ಜನ ಗಂಡಸ್ರ ಮಧ್ಯೆ ನಾವು ಇಷ್ಟು ಜನ ಹೆಂಗಸ್ರಿದ್ದೀವಿ. ಅಭಿಮಾನ ಸರ್, ಇದು ಕುಮಾರಣ್ಣನ ಮೇಲಿರೋ ಅಭಿಮಾನ ನಮಗೆ. ನೀವು ಎಲ್ಲೇ ಮೂಲೆಯಲ್ಲಿ ಇದ್ರೂ ಕುಮಾರಣ್ಣನಿಗೋಸ್ಕರ ನಾವು ಯಾವಾಗ್ಲೂ ಏನೇ ಮಾಡೋಕ್ಕೂ ಸಿದ್ಧ ಅಂತ.
ಫ್ಲಾಗ್ ಒಂಚೂರು ನೆರಳು ಬರ್ತದೆ.
ಈ ಸತಿ ನಮ್ಮ ಮಂಡ್ಯ ಜನ ಎಷ್ಟು ಸ್ವಾಭಿಮಾನಿಗಳು, ಎಷ್ಟು ಅವರು ಇದಿದ್ದಾರೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಅಲ್ಲದೆ ಅವರು ಆ ವ್ಯಕ್ತಿನ ಶಕ್ತಿ ತರ ಪ್ರೂವ್ ಮಾಡಿ 2 ಲಕ್ಷ ಅಂತರದಿಂದ ಅವರು ಜಯ ಗಳಿಸ್ತಾ ಇದ್ದಾರೆ. ಇನ್ನು ಮುಂದೆ ಮೇ ಬಿ ಅದು 3 ಲಕ್ಷಕ್ಕೂ ದಾಟ್ಬೋದು ಅಂತ ಹೇಳ್ತಾ ಇದೀವಿ. ನಮ್ಮ ಮಂಡ್ಯ ಜನ ಪ್ರೂವ್ ಮಾಡಿ ತೋರ್ಸಿದ್ರು ನಮ್ಮ ಕುಮಾರಣ್ಣನ ಗೆಲುವೇನು ಅಂತ, ನಮ್ಗೆ ಅವ್ರ ಮೇಲಿರೋ ಮರ್ಯಾದೆ ಏನು ಅಂತ, ಅವ್ರು ಮಾಡಿರೋ ಅಭಿವೃದ್ಧಿ ಕೆಲಸಗಳಿಗೆ ನಾವು ಇದು ಮಾಡ್ತಿದೀವಿ ಅಂತ ಅದನ್ನೆಲ್ಲ ತೋರ್ಸ್ಕೊಟ್ರು. ಹಾಗಾಗಿ ಈಗ ನಾನು ಇವತ್ತು ಏನು ಹೇಳ್ತಿದ್ದೀನಿ ಅಂದ್ರೆ, ಯಾರೆಲ್ಲ ನಮಗೆ ಬೆರಳು ತೋರಿಸಿ ಮಾತಾಡಿದ್ರು ಅವರೆಲ್ಲ ದಯವಿಟ್ಟು ನೋಡಿ ಸರ್, ನಮ್ಮ ಕುಮಾರಣ್ಣ 2,05,000 ಮತಗಳಿಂದ ಮುಂದೆ ಇದ್ದಾರೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಇದನ್ನ ನಾವು ಟೀಕೆ ಮಾಡ್ತಿಲ್ಲ, ನಾವು ಇದನ್ನ ಅನುಭವಿಸ್ತಾ ಇದೀವಿ. ಈ ಗೆಲುವು ನಮ್ಮದು, ಈ ಗೆಲುವು ನಮ್ಮ ಮಂಡ್ಯ ಜನದ್ದು, ಈ ಗೆಲುವು ನಮ್ಮ ಕುಮಾರಣ್ಣಂದು ಅಂತ ಹೇಳಕ್ಕೆ ತುಂಬಾ ಸಂತೋಷ ಪಡ್ತಾ ಇದ್ದೀನಿ ನಾನು. ನಮ್ಗೆ ಇವತ್ತು ಪದಗಳೇ ಇಲ್ಲ, ನಮ್ಮ ಕಣ್ಣಲ್ಲಿ ನೀರಿದೆ. ನೀವು ಅನ್ಕೋಬಹುದು, ನಾವು ಅಲ್ಲಿಂದ ಬರ್ತಾ ಕೂಡ ನಾವು ರಿಸಲ್ಟ್ ನೋಡ್ಬೇಕಾದ್ರೆ ನಮ್ಮ ಕಣ್ಣಲ್ಲೆಲ್ಲ ನೀರಿತ್ತು. ಏನು ಅಂತಂದ್ರೆ ಇದು ಒಂಥರ ಅವಿನಾಭಾವ ಸಂಬಂಧ ಇದು ಕುಮಾರಣ್ಣ ಅವ್ರ ಫ್ಯಾಮಿಲಿ ಆಗ್ಲಿ, ನಮ್ಗಳಿಗೆಲ್ಲರಿಗೂ ಆಗ್ಲಿ, ಒಂಥರ ಅವ್ರು ಕೊಟ್ಟಿರುವಂತ ನಮಗೆ ಮರ್ಯಾದೆ ಆಗ್ಲಿ, ನಮ್ಗೆ ಅವ್ರನ್ನ ನೋಡ್ಕೊಳ್ಳೋ ರೀತಿ ಆಗ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಇವತ್ತು ಅವ್ರ ಗೆಲುವನ್ನ ನಾವ್ ಎಷ್ಟು ಸಂಭ್ರಮದಿಂದ ಆಚರಿಸ್ತೀವಿ ಅಂತಂದ್ರೆ, ಮೇ ಬಿ ಮನೆಗೆ ಹೋಗಿ ನಾವೆಲ್ಲರೂ ದೇವ್ರ ಪೂಜೆ ಮಾಡ್ದಂಗೆ ಅವ್ರಿಗೆ ನಾವು ನಮ್ಮ ಕೃತಜ್ಞತೆ ಸಲ್ಲಿಸ್ತಿದೀವಿ. ಅವ್ರು ನಮ್ಮ ಮಂಡ್ಯದಕ್ಕೆ ಬರೋದಕ್ಕೆ ನಾವು ತುಂಬಾ ಸಂತೋಷವಾಗಿದ್ದೀವಿ. ಹಾಗಾಗಿ ಒಂದೇ ಒಂದ್ಸತಿ ಎಲ್ರು ಹೇಳ್ಬಿಡಿ, ಕುಮಾರಣ್ಣಂಗೆ, ಕುಮಾರಣ್ಣಂಗೆ, ಕುಮಾರಣ್ಣಂಗೆ. ನನ್ನ ಹೆಸರು ದಿವ್ಯಾ ರಾಮಚಂದ್ರ ಶೆಟ್ಟಿ ಅಂತ. ನಾನು ಸರ್, ನಾನು ಮದ್ದೂರು ತಾಲೂಕು ಅಧ್ಯಕ್ಷರು, ಮದ್ದೂರು ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರು ನಾನು, ದಿವ್ಯಾ ರಾಮಚಂದ್ರ ಅಂತ. ಆಮೇಲೆ ಇನ್ನೊಂದು ಸರ್, ಈ ಸತಿ ನಾವು NDAಗೆ ನಾವು ಅಭ್ಯರ್ಥಿಯಾಗಿ ನಾವು ನಮ್ಮ ಕುಮಾರಣ್ಣನ ಇದ್ ಮಾಡಿದ್ದು. ಬಿಜೆಪಿ ಅವರು ಕೂಡ ನಮ್ಗೆ ತುಂಬಾನೇ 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 ಸಪೋರ್ಟ್ ಮಾಡಿ ಇಬ್ರೂನು ಮಾಡಿದೀವಿ ಸರ್.
बोलो भारत माता की, बोलो भारत माता की, बोलो भारत माता की।
ಸರ್, ಇಂಡಿಯಾಗೆ ಮೋದಿ ಹೆಂಗೋ ಮಂಡ್ಯಕ್ಕೆ ಕುಮಾರಣ್ಣ ಸರ್. ಸೊ ಇಂಡಿಯಾಗೆ ಮೋದಿ, ಮಂಡ್ಯಗೆ ಕುಮಾರಣ್ಣ, ಈ ಸ್ಲ್ಯಾಂಗ್ ನಮ್ಗೆ ಇದ್ದಿದ್ದೆ ಸರ್, ಅಷ್ಟೇ. ಇನ್ನೇನು ಹೇಳಕ್ ಇಷ್ಟಪಡಲ್ಲ.
ತುಂಬ ಧನ್ಯವಾದ ಹೇಳ್ತೀನಿ. ಯಾಕಂದರೆ ಇದು ಗೆಲುವು ಕುಮಾರಣ್ಣದಲ್ಲ, ನಮ್ಮದೆಲ್ಲ. ಯಾಕಂದರೆ ಹೋದ್ ಸತಿ MP ಎಲೆಕ್ಷನಲ್ಲಿ ಏನಾಗಿತ್ತು ಅಂದರೆ ನಿಖಿಲ್ ಕುಮಾರಸ್ವಾಮಿ ಕೆಲವು ಓಟಿಂದ ಸೋತಿದ್ರು. ಈ ಸರಿ ನಾವು ಭದ್ರಕೋಟೆ ಅಂತ ತೋರಿಸಿದ್ದೀವಿ. ನಮ್ಮ ಕುಮಾರಣ್ಣ ಭದ್ರಕೋಟೆ JDS ಅಂತ ತೋರಿಸಿದ್ದೀವಿ ನಾವು. ಯಾಕಂದರೆ ಇದು ಕುಮಾರಣ್ಣ ಆಪೋಸಿಟ್ ನಿಂತವರಲ್ಲ, ಅವ್ರದ್ದು 3 ತಿಂಗಳು ಹೆಸರನ್ನೇ ಇರಲಿಲ್ಲ. ಇಳು ಹೇಳಬೇಕು ಅಂದರೆ MP MLA ಎಲೆಕ್ಷನಲ್ಲೂ ಇಲ್ಲ, ಆಮೇಲೆ ನಾಮಿನೇಷನ್ 3 ತಿಂಗಳು ಹೆಸರನ್ನೇ ಇಲ್ಲ. ಕುಮಾರಣ್ಣ ಬೆಟ್ಟ, ಇವರು ಒಂದು ದಿಂಟ್ಕಲ್ಲು ಯಾರೋ ಇವರು ಅಂಥವ್ರಿಗೆ ಕರ್ಕೊಂಬಂದು ನಮ್ಮ ಮಂಡ್ಯ ಶಾಸಕರು ಎಲ್ಲ ನಿಲ್ಲಿಸಿ ಬಲಿ ಕೊಟ್ಟರು ಪಾಪ. ಅದು ಹೇಳ್ತೀನಿ, ಬಲಿ ಕೊಟ್ಟರು. ಯಾಕಂದರೆ ಕುಮಾರಣ್ಣ ಇಲ್ಲಿ ಈ ವಯ್ಯ ಇಲ್ಲಿ ಪಾಪ ಇಷ್ಟಾರ್ ಚಂದ್ರು ಅಂತ ಇದು ಮತ್ತು ಏನು ಫೇಸ್ಬುಕ್ಕಲ್ಲಿ ಇದರಲ್ಲಿ ಎಲ್ಲ ನಾವು ಗೆದ್ದಿತ್ತು. ನಿನ್ನೆ ತನಕ ನೋಡಿದೆ ನಾವು ಗೆದ್ದಿತ್ತು ಗೆದ್ದಿತ್ತು ಅಂತ. ಒಂದೇ ಒಂದು ಮಾತು ಹೇಳ್ತೀನಿ, ಟಿಕೆಟ್ ಅನೌನ್ಸ್ ಆಗೋದು ಮುಂಚೆನೆ ನಮ್ಮ ಶಾಸಕರುಗಳು, ಎಕ್ಸ್ ಶಾಸಕರು ನಮ್ಮ ಪುಟ್ಟರಾಜ ಅಣ್ಣ ಅವರು 3 ಲಕ್ಷದಿಂದ ನಾವು ಗೆಲ್ಲಿಸ್ತೀವಿ ಅಂದಿದ್ರು. ಹಂಗೆ ಹಿಂಗೆ 3 ಲಕ್ಷದಿಂದ ಹೆಚ್ಚು ಕಡಿಮೆ ಗೆಲ್ತಾ ಇದ್ದೀವಿ ನಾವು. ಯಾಕಂದ್ರೆ ಅದಕ್ಕೂ ಇದಕ್ಕೂ ಅಲ್ಪಸಂಖ್ಯೆ ಅವರು ಸಪೋರ್ಟ್ ಮಾಡೋರೆ. ಯಾಕಂದ್ರೆ ನಮ್ಗೆ ಬೇಕಾಗಿರೋದು ಕುಮಾರಣ್ಣ. ನಾನು ಅಲ್ಪಸಂಖ್ಯೆ ಅಧ್ಯಕ್ಷ ಮಹಮೂದ್, ಜಿಲ್ಲೆ ಮಂಡ್ಯ ಜಿಲ್ಲೆ ಅಧ್ಯಕ್ಷ, ಅಲ್ಪಸಂಖ್ಯೆ ಅಧ್ಯಕ್ಷ ಮಹಮೂದ್ ಅಂತ ನಾವು ಎಲ್ಲ ವರ್ಕ್ ಮಾಡಿದ್ದೀವಿ. ನಾವು ವರ್ಕ್ ಮಾಡಿದ್ದೀವಿ, ಮೈನಾರಿಟಿ ಅವರು ಓಟ್ ಹಾಕೋರೆ. ಯಾಕಂದ್ರೆ ಬೂತ್ಗಳು ಬಿಚ್ಚಿದ್ರೆ ಗೊತ್ತಾಗುತ್ತೆ ಮುಸ್ಲಿಮ್ಸ್ ಎಲ್ಲ ಓಟ್ ಹಾಕೋರು ಅಂತ ಹಾಕೇ ಹಾಕಿದ್ದೀವಿ. ಈ ಸರಿ ಗೆಲುವು ಕುಮಾರಣ್ಣದು, ಭದ್ರಕೋಟೆ JDSದು, NDA ಅವರು ಸಪೋರ್ಟ್ ಮಾಡಿದ್ರು. ಹೋದ್ ಸತಿ ಕಾಂಗ್ರೆಸ್ ಅವರು ಕೈ ಕೊಟ್ಟರು. ಹೋದ್ ಸತಿ ಕಾಂಗ್ರೆಸ್ ಅವರು ನಿಖಿಲ್ ಕುಮಾರಸ್ವಾಮಿ ನಿಲ್ಲಿಸ್ಬಿಟ್ಟು DK ಒಬ್ಬರೇ ಬಂದಿದ್ದು. ನಾವು ಜೋಡಿ ಎತ್ತಿ ಅಂತ ಕುಮಾರಣ್ಣದ ಕೈ ಎತ್ಬಿಟ್ಟಿದ್ರು, ಕೈ ಕೊಟ್ಟರು, ಎಲ್ಲ ಒಳಗಡೆಯಿಂದ ಕೈ ಕೊಟ್ಟರು. ಈಗ ಈ ಸರಿ BJP ಅವರು ಯಾರು ಪಾಪ ಎಲ್ಲ ದೊಡ್ಡ ದೊಡ್ಡ ಲೀಡ್ರು ಬಂದಿದ್ರು. ನಾನು ಯಾಕಂದ್ರೆ ಎಲ್ಲ ಸಭೆಗೆ ಹೋಗಿದ್ದೆ. ನಾನು ಒಂದು ಅಧ್ಯಕ್ಷ, ಎಲ್ಲ ಸಭೆಗೂ ಹೋಗಿದ್ದೆ. ದೊಡ್ಡ ದೊಡ್ಡ ಲೀಡರ್ಗಳು ಬಂದಿದ್ರು BJP ಅವರು. ಯಾಕಂದ್ರೆ ಅವ್ರು ಕೆಲ್ಸಕ್ಕೆ ಬಂದಿದ್ದು, ಸೋಲ್ಸಕ್ಕಲ್ಲ. ಈ ಕಾಂಗ್ರೆಸ್ ಅವರು ಹೋದ್ ಸತಿ ನಿಖಿಲ್ ಕುಮಾರಸ್ವಾಮಿ ಸೋಲ್ಸಕ್ಕೆ ಬಂದಿದ್ದು. ಅದಕ್ಕೆ ಈ ಸರಿ ನಮ್ಮ ಕುಮಾರಣ್ಣ ಗೆದ್ದವ್ರೆ. ಈಗ ನಿಮ್ ಮುಂದೆ ನೋಡಿ ನಮ್ಮ ಮಂಡ್ಯ ಜಿಲ್ಲೆ ಭದ್ರಕೋಟೆ ತೋರಿಸ್ತೀವಿ.